ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಕೆಂಚನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯರಾದ ಕಂಬದಹಳ್ಳಿ ಪುಟ್ಟಸ್ವಾಮಿ, ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯ, ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ರಾಜು, ಶಂಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗ್ರಾಮದ ನೂತನ ಶಾಲಾ ಕಟ್ಟಡ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂತಹ ಕಟ್ಟಡ ಅತ್ಯವಶ್ಯಕ ಪ್ರತಿ ಊರಿನಲ್ಲೂ. ಇದು ನಿಮ್ಮ ಜೀವನವನ್ನ ರೂಪಿಸುವಂತ ದೇವಾಲಯ ಶಾಲಾ ಕಟ್ಟಡ ಅಂತ ಹೇಳಿದ್ರೆ. ಮಕ್ಕಳು ಇಲ್ಲಿ ಓದಿ ವಿದ್ಯಾವಂತರಾಗಿ ಇಡೀ ಊರಿಗೆ ಮತ್ತೆ ಪೋಷಕರಿಗೆ ಮತ್ತೆ ಈ ರಾಜ್ಯಕ್ಕೆ, ಈ ಊರಿಗೆ ಹೆಸರು ತಂದುಕೊಡುವಂತ ದೇವಾಲಯ ಇದು. ನಮ್ಮ ಸರ್ಕಾರ ಕೂಡ ಈಗ ಈ ಬಾರಿ 4000 ಕಟ್ಟಡಗಳನ್ನ ರಾಜ್ಯದಲ್ಲಿ ಕಟ್ಟೋದಕ್ಕೆ ಮಂಜೂರು ಮಾಡಿದೆ. ಅದರಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ 15 ಕಟ್ಟಡಗಳನ್ನ ಕಟ್ಟೋದಕ್ಕೆ ಮಂಜೂರನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಅವುಗಳನ್ನೆಲ್ಲ ಶೀಘ್ರದಲ್ಲೇ ಕಟ್ಟಡವನ್ನ ಕಟ್ಟಿ ಮಕ್ಕಳಿಗೆ ನಾವು ಒಳ್ಳೆ ಸುಸಜ್ಜಿತವಾದ ಶಾಲಾ ಕಲಿಕೆಯನ್ನ ಕಲಿಸೋದ್ರಲ್ಲಿ ನಮ್ಮ ಸರ್ಕಾರ ಯಾವುದೇ ರೀತಿಯ ಹಿಂದೆ ಬೀಳೋದಿಲ್ಲ. ಹಾಗೆ ಮುತ್ತೇಗೆರೆಯಿಂದ ಬಸರಾಳ್ ಮೇನ್ ರೋಡ್ಗೆ ಜಾಯಿನ್ ಆಗೋ ರಸ್ತೆ ಬಹಳ ವರ್ಷಗಳಿಂದ ಕಿತ್ತೋಗಿದೆ. ಒಂದು 50 ವರ್ಷ, 40 ವರ್ಷ.
ಈಗ ಮಾಡಿದಲ್ಲ ಅದು 5 ಕೋಟಿಗೆ.
ಕೋಟಿ ರೂಪಾಯಿಯನ್ನ ಹಾಕಿ ಅದು ಆಲ್ರೆಡಿ ಟೆಂಡರ್ ಎಲ್ಲ ಮುಗಿದು ಈಗ ಪೂಜೆ ಮಾಡಬೇಕು. ಮಳೆ ಬರ್ತಾ ಇರೋದ್ರಿಂದ ಪೂಜೆ ಮಾಡ್ತಾ ಇಲ್ಲ. ಅತ್ಯಾಧುನಿಕ ರಸ್ತೆಯನ್ನ PWD ಇಂದ ಇನ್ನ ಶೀಘ್ರದಲ್ಲೇ ಒಂದ್ 3-4 ಸಾವಿರ ಜನನ ನಿಮ್ಮನ್ನೆಲ್ಲ ಸೇರಿಸಿ ನಿಮ್ಮ ಸಮ್ಮುಖದಲ್ಲೇ ಈ ಮಳೆ ನಿಂತಿದ ತಕ್ಷಣ ಸ್ವಲ್ಪ ಬಿಸಿಲು ಬರಲಿ ಅಂತ ಕಾಯ್ತಾ ಇದೀವಿ, ಇಲ್ಲಾಂದ್ರೆ ತಿರ್ಗಾ ರಸ್ತೆ ಕಿತ್ತೋಗುತ್ತೆ. ಬಂದು ಪೂಜೆ ಮಾಡಿ ಬಸರಾಳು ಮುತ್ತೇಗೆರೆ ರಸ್ತೆಯನ್ನ ಶೀಘ್ರದಲ್ಲೇ ಮಾಡ್ತೀವಿ. ಈಗ ಕೊಡಗಳ್ಳಿ 2 ಕೋಟಿ ರೂಪಾಯಲ್ಲಿ ರಸ್ತೆಗೆ ಆಲ್ರೆಡಿ ದುಡ್ಡು ಹಾಕಿದ್ವಿ, ಅದು ಟೆಂಡರ್ ಆಗ್ಬೇಕು. 2 ನಿಮಿಷ ಅಣ್ಣ, ಕೋಟಿ ಏನ್ ತಮಾಷೆ ಇಲ್ಲ, ಎಲ್ಲ ಹಿಂಗೆ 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 ಅಂದ್ರೆ ಸರ್ಕಾರಗಳು ಕೂಡ ಈ ಭಾಗದಲ್ಲಿ ಆಲ್ರೆಡಿ 12 ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಮತ್ತೆ ನಿಮ್ಮ ಹೇಮಾವತಿ ನಾಲಾ ಚಾನಲ್ ಇದಕ್ಕೆ ಅಂಶಾಪುರದ ಕೋಡಿ ಹೊಡೆದಿರೋದಕ್ಕೆ ಎಲ್ಲದಕ್ಕೂ 7 ಕೋಟಿ ರೂಪಾಯಿಯನ್ನ ಹಾಕಿದೀನಿ. ಅದು ಈಗ ಟೆಂಡರ್ ಆಗ್ಬೇಕು. ಅದಕ್ಕೂ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ, ಆಗ್ಬೇಕು. ಬಸರಾಳ್ ಕೆರೆಗೆ ಈಗ ಆಲ್ರೆಡಿ ಟೆಂಡರ್ ಆಗಿದೆ, ಓಪನ್ ಮಾಡಬೇಕು. ಅಭಿವೃದ್ಧಿಗೆ 1 ಕೋಟಿ ಹಾಕಿದೀವಿ. ಟೆಂಡರ್ ಈ ನಾಳೆ ನಾಡ್ದಲ್ಲಿ ಓಪನ್ ಆದ್ರೆ ಆ ಕೆಲಸನೂ ಆಗುತ್ತೆ.
ಹಾಗೂ ಈ ವ್ಯಾಪ್ತಿಯ ಹಿರಿಯರು ಹಾಗೂ ಈ ದಿನ ಹಲವಾರು ದಿನ ನನಗೆ ಪುಟ್ಟಮ್ಮಣ್ಣನು ಕೂಡ ಎರಡು ಮೂರು ಸಾರಿ ಶಾಸಕರ ಗಮನಕ್ಕೆ ತಗೊಂಬನ್ನಿ ಅಂತ ಕೂಡ ಹೇಳಿದ್ರು. ಇದನ್ನೊಂದು ಉದ್ಘಾಟನೆ ಆಗಲಿ, ಆಮೇಲೆ ಈಗ ಮೊನ್ನೆ ಗಣೇಶನಿಗಿಂತ ಮೊದಲೇ ಆಗಲಿ, ನಮ್ಮ ಹುಡುಗರು ಗಣೇಶನ್ ಕೂರಿಸ್ತಾರೆ ಅಂತ ಕೂಡ ಹೇಳ್ತಾ ಇದ್ರು. ಆದರೆ ಶಾಸಕರ ಗಮನಕ್ಕೆ ತಂದಾಗ 3 ದಿನ ಕಾರ್ಯಕ್ರಮ ಐತೆ, ಬರೋಕ್ಕಾಗಲಿಲ್ಲ. ಮಂಗಳವಾರ ಬರ್ತೀನಿ ಅಂತ ಹೇಳಿ ಒಂದು ಡೇಟ್ನ ಕೊಟ್ಟಿದ್ರು. ಇವತ್ತು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ದಯಮಾಡಿ ನಮ್ಮ ಶಾಸಕರಾಗಿದ್ದಾರೆ. ರಾಜಕಾರಣ ಬಂದಾಗ ನಾನು ಮಾಡ್ತೀನಿ, ನೀವು ಮಾಡ್ತೀರಿ, ಎಲ್ಲರೂ ಮಾಡ್ತೀವಿ. ಆದರೆ ಗ್ರಾಮಗಳ ಕೆಲಸ ಬಂದಾಗ ತಾವೆಲ್ಲರೂ ಸಹಕಾರವನ್ನು ನೀಡಿ, ಇಂಥ ಒಬ್ಬ ನಮ್ಮ ಹೋಬಳಿಯ ಒಬ್ಬ ನಾಯಕರು ಇವತ್ತು ನಮ್ಮ ಶಾಸಕರಾಗಿದ್ದಾರೆ. ದಯಮಾಡಿ ಅವ್ರ ಕೈಲಿ ತಾವುಗಳೆಲ್ಲ ಒಂದು ಕೆಲಸವನ್ನು ಮಾಡ್ಕೊಂಡು ಸಹಕಾರವನ್ನು ಕೊಡೋಣ ಅಂತೇಳಿ ಈ
ಗ್ರಾಮದ ಆತ್ಮೀಯ ಬಂಧುಗಳೇ, ಹೊರಗಡೆಯಿಂದ ಬಂದ ಈ ಗ್ರಾಮದ ಇವತ್ತಿನ ಭೇಟಿ ಸಂದರ್ಭದಲ್ಲಿ ನಮ್ಮ ಹಿರಿಯರಾದ ಕೆಂಪೇಗೌಡರು ಒಂದು ಬೇಡಿಕೆ ಇಟ್ಟಿದ್ದಾರೆ ಈ ಗ್ರಾಮದ ಪರವಾಗಿ. ಮುತ್ತೇಗೆರೆ ಬಸರಾಳು ರಸ್ತೆಯಿಂದ ಈ ಕೆಂಚನಹಳ್ಳಿ ಸೇರೋ ರಸ್ತೆನ ತುರ್ತಾಗಿ ವೈಯಕ್ತಿಕ ಗಮನ ಹರಿಸಿ ಶಾಸಕರು ಅದನ್ನು ಮಂಜೂರು ಮಾಡಿಸಿ ಅದನ್ನು ಸರಿಪಡಿಸಿಕೊಡಬೇಕು ಅಂತ ಎಲ್ಲ ಗ್ರಾಮಸ್ಥರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಅವರೊಂದೆರಡು ಮಾತಾಡಲಿ, ಕಾರ್ಯಕ್ರಮನ ಮುಂದುವರಿಸಲಿ ಅಂತ ಹೇಳಿಕೊಂಡು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.